ವಿಸ್ತೃತ್ ಮಾರ್ಕೆಟಿಂಗ್ ಇಂಡಿಯಾಯಿಂದ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಕಂಪ್ನಿಯಿಂದ ಫಿಶ್ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ನಾವು ಸೇಲ್ಸ್ ಮಾಡ್ತಾ ಬರ್ತೀವಿ FPO ಮುಖಾಂತರ. ತಾಲೂಕ್ ಡಿಸ್ಟ್ರಿಬ್ಯೂಷನ್ ಹಾಗೂ ಡಿಸ್ಟ್ರಿಕ್ಟ್ ಡಿಸ್ಟ್ರಿಬ್ಯೂಷನನ್ನು ರೈತ ಉತ್ಪಾದಕ ಸಂಸ್ಥೆಗಳಿಗೆ ನಾವು ಕೊಡ್ತಾ ಬರ್ತಾ ಇದ್ದೀವಿ. ಮತ್ತು ಅದ್ರ ಮುಖಾಂತರ ನಮ್ಮ ಕಂಪ್ನಿಯ ಸಾವಯವ ಮೀನಿನ ಸಾವಯವ ಗೊಬ್ಬರವನ್ನು ಮಾರಾಟ ಮಾಡಿಸ್ತಾ ಬರ್ತಾ ಇದ್ದೀವಿ. ಸೊ ಅದರಲ್ಲಿ ಕೊರಟಗೆರೆ ತಾಲೂಕಿನ ಗ್ರಾಮಚೇತನ ಕೃಷಿ ರೈತ ಉತ್ಪಾದಕ ಕಂಪನಿಯಲ್ಲಿ ನಮ್ಮ ಪ್ರಾಡಕ್ಟನ್ನು ಸೇಲ್ಸ್ಗೆ ಇಟ್ಟಿದ್ವಿ ಮಾರಾಟ ಮಾಡಲಿಕ್ಕೆ. ಸೊ ಅದರಲ್ಲಿ ಷೇರುದಾರ ಆಗಿರ್ತಕ್ಕಂಥ ಒಬ್ಬ ರೈತರು ಅದನ್ನು ಖರೀದಿ ಮಾಡಿ ರಾಗಿ ಬೆಳೆಗೆ ಅದನ್ನು ಉಪಯೋಗಿಸಿ ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡೋಣ ಅಂತ ಹೇಳಿ ಅವರ ಅನಿಸಿಕೆಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಅವರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ನಮ್ಮ ಹೆಸರು ತಿಮ್ಮರಾಜು ಅಂತೇಳಿ.
ಇದು ಯಾವ ಊರು ಸರ್?
ಇದು ತಂಗನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ.
ಓಕೆ, ನೀವು ನಮ್ಮ ವಿಸ್ತೃತ ಕಂಪ್ನಿದು ಗೊಬ್ಬರ ಖರೀದಿ ಮಾಡಿದ್ರಿ?
ಹಾಂ, ಮಾಡಿದ್ವಿ ಮೇಡಮ್, ಖಂಡಿತ ಮಾಡಿದ್ವಿ.
ಯಾವುದು ಸರ್ ಅದು ಗೊಬ್ಬರ?
ಸಿರಿ ಗೋಲ್ಡ್ ಅಂತೇಳಿ, ಸಿರಿ ಗೋಲ್ಡ್ ಕಂಪ್ನಿ ಅಂತ ಗೊಬ್ಬರ, ಆ ಗೊಬ್ಬರನ ಖರೀದಿ ಮಾಡಿದ್ವಿ ನಾವು. ಖರೀದಿ ಮಾಡಿ ನಾವು ಇದನ್ನು ರಾಗಿ ಬೆಳೆಗೆ ಪೈರು ಹಾಕಬೇಕಾದ್ರೆ ಒಂದು ಸರಿ ಒಂದು ಮೂಟೆ ಗೊಬ್ಬರ ತಂದು ನಾನು ನಮ್ಮ ಮಾರುತಿ ಅವ್ರ ಹತ್ರ ಪರ್ಚೇಸ್ ಮಾಡಿ ತಗೊಬಂದು ಹಾಕಿದ್ದೆ. ಅದಾದ ಕಳೆ ಕಿತ್ತ ಮೇಲೆ ಅವಾಗ ಒಂದು ಅರ್ಧ ಮೂಟೆ ಹಾಕಿದ್ದೆ, ಕಳೆ ಕೀಳುವಾಗ ಒಂದು ಅರ್ಧ ಮೂಟೆ ಹಾಕಿದ್ದೆ. ಅದು ಹಾಕಿದಾಗ ಮಳೆಗಾಲದಲ್ಲಿ ಸಮೇತ ಬಂದಿಲ್ಲ, ಆ ಥರ ಇಳುವರಿ ರಾಗಿಯಲ್ಲಿ ಕಾಣ್ತಾ ಇದೆ ಇವಾಗ ನಮಗೆ. ಒಂದೊಂದು ಕಂಕಿನೂ 7, 8, 9 ಈ ಥರ ತೆನೆ ಕಂಕಿ ಹೊಡೆದಿದೆ. ಅಷ್ಟೇ ಬೆಳೆನೂ ತುಂಬ ಇದ್ರಾಗಿ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ ಇದೆಲ್ಲ ಯಾವ ಥರ ಬಂದಿದೆ ಅಂತೇಳಿ. ಮಳೆ ಹುಯ್ದ್ರೂ ಸಮೇತ ಇನ್ನು ಮಳೆ ಏನಾನ ಬಿದ್ದಿದ್ರೆ ಇದು ತುಂಬ ಚೆನ್ನಾಗಿರೋದು. ಈ ಬೇಸಿಗೆನಲ್ಲಿ ಈ ಥರ ಬೆಳೆದಿರೋದು ಆಶ್ಚರ್ಯವಾಗಿದೆ ನಮಗೆ.
ಸೊ ಬೇರೆ ರೈತರಿಗೆ ಏನು ಹೇಳ್ತೀರಾ?
ಬೇರೆ ರೈತರು ಇದನ್ನು ಒಂದು ಸರಿ ಬಳಸಿ, ಇವಾಗ ನಾನು ಹೊಸ್ದಾಗಿ ಬಳಸಿರೋದು, ಬಳಸಿ ನೋಡಿದಾಗ ಇದ್ರ ಅನುಕೂಲ ಏನು ಅಂತ ನನಗೆ ಗೊತ್ತಾಗಿದೆ. ಬೇರೆ ರೈತರು ಒಂದು ಸರಿ ಬಳಸಿ, ಇದನ್ನು ಬಳಸಿದ ಮೇಲೆ ನಿಮಗೆ ಇದ್ರ ಅನುಕೂಲ ಏನು ಅಂತ ಗೊತ್ತಾಗುತ್ತೆ. ನೀವು ಬಳಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ರಾಗಿ ಬೆಳೆನೇ ಈ ಥರ ಬಂದಿದೆ, ಬೇರೆ ಬೆಳೆಗಳಿಗೆಲ್ಲ ಬಳಸಿ ನೋಡಿ ಒಂದು ಸರಿ ಅಂತ ನಾನು ಕೇಳ್ಕೊತೀನಿ.
ಬೇರೆ ಅಂದರೆ ಹಿಂದಿನ ಬೆಳೆಗಿಂತ ಈ ಬೆಳೆಯಲ್ಲಿ ನೀವು ಹೆಚ್ಚು ಇಳುವರಿ ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಖಂಡಿತ ಮೇಡಮ್. ನಾನು ಹೋದ ಸರಿ ಇದರಲ್ಲಿ ಒಂದು 6 ಮೂಟೆ ಕಡಲೆಕಾಯಿ, ಮಳೆಗಾಲದಲ್ಲಿ 6 ಮೂಟೆ ಕಡಲೆಕಾಯಿ ನೋಡಿದ್ದೆ. ಈ ಸರಿ ನನ್ನ ಲೆಕ್ಕಕ್ಕೆ ಒಂದು 8 ಮೂಟೆ ರಾಗಿ ಆಗ್ಬೋದು ಅಂತ ನಾನು ಒಂದು ಅರ್ಧ ಎಕರೆಗೆ 8 ಮೂಟೆ ರಾಗಿ ಬೇಸಿಗೆನಲ್ಲಿ ಇಷ್ಟಕ್ಕೆ ನಾನು ಟಾರ್ಗೆಟ್ ಮಾಡಿದ್ದೀನಿ. ಅಷ್ಟಾಗುತ್ತೆ, ಖಂಡಿತ ಅಷ್ಟಾಗುತ್ತೆ.
ಸರಿ, ವಿಸ್ತೃತ ಗೊಬ್ಬ ಕಂಪ್ನಿ ಕಡೆಯಿಂದ ನಿಮಗೆ ಧನ್ಯವಾದ. ಹಾಗೂ ನಿಮ್ಮ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ, ಗ್ರಾಮಚೇತನ ಸಂಸ್ಥೆಗೆ ನಾವು ಮಾರಾಟ ಮಾಡ್ತಾ ಇರೋದಕ್ಕೆ ನಮ್ಮ ಕಂಪ್ನಿ ಗೊಬ್ಬರನ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀವಿ.
ಓಕೆ.